Hello friends, good evening. So ನಾನು Gruhini Arpita. ಇವತ್ತು ಫಸ್ಟ್ ಟೈಮ್ ನನ್ನ ಚಾನಲಲ್ಲಿ ನಾನು ಲೈವ್ ಬಂದಿದ್ದೀನಿ. ಆ್ಯಕ್ಚುಲಿ ನಿಮಗೆಲ್ಲ ಗೊತ್ತೇ ಇದೆ, ನಾನು ತುಂಬ ದಿನದಿಂದ ನನ್ನ ಚಾನಲಲ್ಲಿ ಇನ್ಆಕ್ಟಿವ್ ಆಗೇ ಇದ್ದೀನಿ. ಯಾರಾದರೂ ಲೈವ್ ಬಂದರೆ ಪ್ಲೀಸ್ ಮೆಸೇಜ್ ಮಾಡಿ. ಸೊ ಇನ್ಮೇಲೆ ನಾನು ಆದಷ್ಟು ನನ್ನ ಚಾನಲಲ್ಲಿ ಆ್ಯಕ್ಟಿವ್ ಆಗಿರಬೇಕು ಅಂತ ಅನ್ಕೋತಾ ಇದ್ದೀನಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ಹಾಗೆ ವಿಶಸ್ ನನಗೆ ಇದ್ದರೆ ನನಗೆ ಇನ್ನಷ್ಟು ಎನರ್ಜಿ ಬೂಸ್ಟಪ್ ಆಗುತ್ತೆ. ನಾನು ನನ್ನ ಬಗ್ಗೆ ತುಂಬ ವಿಚಾರಗಳನ್ನ ತಿಳಿಸಿಲ್ಲ. ನಾನು ಒಂದೋ ಎರಡೋ ಬ್ಲಾಗಲ್ಲಿ ನಾನು ಆಲ್ರೆಡಿ ಹೇಳ್ಕೊಂಡಿದ್ದೀನಿ, I'm working women ಅಂತ ಹೇಳಿ. ಸೊ ಬೆಳಗ್ಗೆ 7, 7:30, 8 ಗಂಟೆಗೆಲ್ಲ ಮನೆ ಬಿಟ್ಟರೆ ಮತ್ತೆ ಮನೆಗೆ ಬರೋದೇ 7, 7:30 ಆಗಿರುತ್ತೆ. ಹಾಗಾಗಿ ನನಗೆ ಹೆಚ್ಚಿನ ಟೈಮ್ ಏನು ಸಿಗ್ತಾ ಇಲ್ಲ. So it's a first time ನಾನು ಲೈವ್ ಬಂದಿದ್ದೀನಿ. ಇನ್ಮೇಲೆ ಚಾನಲ್ನ ಆದಷ್ಟು ಆಕ್ಟಿವ್ ಆಗಿ ಇಟ್ಕೋಬೇಕು, ಬೂಸ್ಟಪ್ ಮಾಡಬೇಕು ಅನ್ನೋ ಕಾರಣಕ್ಕೇನೆ ಲೈವ್ ಬಂದಿದ್ದೀನಿ. ಸೊ ನನ್ನಲ್ಲಿ ಆಲ್ಮೋಸ್ಟ್ ಆಲ್ರೆಡಿ ನನ್ನ ಚಾನಲಲ್ಲಿ 4400 ಸಬ್ಸ್ಕ್ರೈಬರ್ಸ್ ಇದ್ದೀರಾ. ಸೊ ನನ್ನ ಎಲ್ಲ ಸಬ್ಸ್ಕ್ರೈಬರ್ಸ್ಗೂ I will say thank you very much. ನೀವೆಲ್ಲರೂ ಇದೇ ರೀತಿ ಹೆಚ್ಚೆಚ್ಚಿಗೆ ಜನ ಸಬ್ಸ್ಕ್ರೈಬ್ ಆಗಬೇಕು, ಸಪೋರ್ಟ್ ಮಾಡಬೇಕು, ಆಗಷ್ಟು ನನ್ನ ಚಾನಲ್ ಕೂಡ ಬೆಳೆಯೋಕೆ ಸಾಧ್ಯ. ಹಾಗೆ ನನ್ನ ಚಾನಲಲ್ಲಿ ನಿಮಗೆ ಯಾವ ಥರ ವಿಡಿಯೋಸ್ ಬೇಕು ಅಥವಾ ಏನು ಕಂಟೆಂಟ್ ಬೇಕು, ನಾನು ಆಲ್ರೆಡಿ ನನ್ನ ಚಾನಲಲ್ಲಿ ಪೋಸ್ಟ್ ಮಾಡಿರೋ ಹಾಗೆ ಕೆಲವು ಕುಕಿಂಗ್ ವಿಡಿಯೋಸ್ ಹಾಕಿದ್ದೀನಿ, ಹಾಗೆ ಪೂಜಾ ಇನ್ಫಾರ್ಮೇಷನ್ಸು, ಹಾಗೆ ದೇವರ ಮಾಹಿತಿಗಳು, ಇಂಥದನ್ನೆಲ್ಲಾನು ನಾನು ಆಲ್ರೆಡಿ ಕೊಟ್ಟಿದ್ದೀನಿ. ನನಗೆ ಗೊತ್ತಿರೋಂಥ ತುಂಬ ಮಾಹಿತಿಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಬಟ್ ಅದೇ ನಾನು ಆಲ್ರೆಡಿ ಹೇಳ್ದಂಗೆ ಇತ್ತೀಚಿನ ದಿನಗಳಲ್ಲಿ ನನಗೆ ಅಷ್ಟೊಂದು ಟೈಮ್ ಸಿಗ್ತಾ ಇಲ್ಲ. ಸೊ ಟೈಮ್ ಇಲ್ಲದೆ ಇರೋ ಕಾರಣಕ್ಕೆ ನಾನೇನು ಮಾಡ್ತಾ ಇದ್ದೀನಿ, ಅಟ್ಲೀಸ್ಟ್ ಚಾನಲ್ ಪೂರ್ತಿ ಇನ್ಆಕ್ಟಿವ್ ಆಗೋದು ಬೇಡ ಅನ್ನೋದಕ್ಕೆ ಶಾರ್ಟ್ಸ್ಗಳನ್ನ ಮಾಡಿ ಹಾಕ್ತಾ ಇರ್ತೀನಿ. ನನ್ನ ಮಗಳಿಗೂ ಶಾರ್ಟ್ಸ್ ಅಂದ್ರೆ ತುಂಬಾ ಇಷ್ಟ. ಸೊ ಆದಷ್ಟು ಶಾರ್ಟ್ ವಿಡಿಯೋಸು, ಸ್ವಲ್ಪ ಕಾಮಿಡಿ ವಿಡಿಯೋಸ್ಗಳನ್ನ ಹಾಕ್ತಾ ಇರ್ತೀನಿ. ಅದಕ್ಕೂ ಕೂಡ ತುಂಬಾ ಜನ ಸಪೋರ್ಟ್ ಮಾಡಿದ್ದೀರಾ, ಒಳ್ಳೆ ಒಳ್ಳೆ ವ್ಯೂಸ್ಗಳು ಬಂದಿದೆ. ಬಟ್ ಇವತ್ತಿನ ತನಕ ನನಗೆ ಯಾವುದೇ ಪೇಮೆಂಟ್ ಅಂತೂ ನನ್ನ ಚಾನಲಿಂದ ಬಂದಿಲ್ಲ. Because of course I do understand, ನಾನು ನನ್ನ ಚಾನಲ್ ಮಾಡಿದ್ದೇನೆ ಕೋವಿಡ್ ಟೈಮಲ್ಲಿ. ಆಗ ನನಗೂ ಕರೋನಾ ಎಫೆಕ್ಟ್ ಆಗಿತ್ತು. ಕೋವಿಡಲ್ಲಿ ನಾನೆಲ್ಲೂ ಕೆಲ್ಸಕ್ಕೆ ಹೋಗ್ತಾ ಇರಲಿಲ್ಲ, ಮನೇಲಿದ್ದೆ. ಸೊ ಫ್ರೀ ಇದ್ದಾಗ ನಾನು ನನ್ನ ಪ್ಯಾಷನ್ ಅಥವಾ ನನಗೆ ಗೊತ್ತಿರೋದನ್ನೆಲ್ಲ ನಾನು ಜನಗಳ ಜೊತೆ ಹಂಚ್ಕೋಬೇಕು. ನಂದೇ ಆದೊಂದು ಚಾನಲಲ್ಲಿ ನಾನು ಏನ್ ಬೇಕಾದ್ರೂ ಇನ್ಫಾರ್ಮೇಶನ್ನ ಪ್ರೊವೈಡ್ ಮಾಡ್ಬೋದು ಜನಕ್ಕೆ. ನನಗೆ ಗೊತ್ತಿರೋ ಮಾಹಿತಿನ ನಿಮ್ ಜೊತೆ ಹಂಚ್ಕೊಳ್ಳೋದ್ರಿಂದ ನನಗೆ ಯಾವುದೇ ನಷ್ಟ ಇಲ್ಲ. ಅದು ನನಗೆ ಒಂದೊಳ್ಳೆ ಟೈಮ್ ಪಾಸ್ ಕೂಡ ಆಗಿತ್ತು. ಹಾಗೆ ನಾನು ತುಂಬಾ ನನ್ನ ಮೈಂಡ್ ತುಂಬಾ ರಿಫ್ರೆಶ್ ಆಗಿತ್ತು. ನಾನು ಯಾವ್ದ್ರಲ್ಲೋ ಒಂದ್ರಲ್ಲಿ ಎಂಗೇಜ್ ಆದಾಗ ನನ್ಗೆ ಸುಮ್ನೆ ಅಕ್ಕಪಕ್ಕದ ಜೊತೆ ಅವ್ರ ಜೊತೆ ಹೋಗೋದು, ಕಾಡಾಟೆ ಹೊಡಿಯೋದು, ಅಥವಾ ಬೇಡದೇ ಇರೋ ವಿಷಯಗಳನ್ನೆಲ್ಲ ಮೈಂಡ್ ತುಂಬ್ಕೊಳ್ಳೋದು, ಇಂಥ ಯಾವ ಯೋಚನೆನೂ ಬರದೆ ನಾನು ನನ್ನ ಚಾನೆಲ್ನ ಸ್ಟಾರ್ಟ್ ಮಾಡಿದೆ. 3 ವರ್ಷದ ಹಿಂದೆ ನನ್ನ ಚಾನೆಲ್ನ ಸ್ಟಾರ್ಟ್ ಮಾಡಿದೆ. ತುಂಬಾ ಆಕ್ಟಿವ್ ಆಗಿದ್ದೆ. ಇವತ್ತಿನ ತನಕ ನನ್ನ ಚಾನಲ್ಲು ಅದೇ ತರ ಕಂಟಿನ್ಯೂ ಆಗಿದೆ. ಅಂಡ್ ಗಾಡ್ ಗ್ರೇಸ್, ನಾನು ಹಾಕಿದ ಒಂದು ವಿಡಿಯೋ ವೈರಲ್ ಆಯಿತು. ಅದು ಮಕ್ಕಳಿಗೆ ಕಲಿಸುವ ಉತ್ತಮವಾದ ದೇವರ ಶ್ಲೋಕಗಳು ಅನ್ಸುತ್ತೆ. ಆ ವಿಡಿಯೋ ನಂದು ವೈರಲ್ ಆಗಿದ್ದು ನನ್ನ ಚಾನೆಲ್ ಮಾನಿಟೈಸ್ ಕೂಡ ಆಯ್ತು. ಅದಾದ್ಮೇಲೆ ನನ್ಗೆ ಇನ್ನ ಸದ್ಯಕ್ಕೆ ಯಾವುದೇ ಪೇಮೆಂಟ್ಸ್ ಬಂದಿಲ್ಲ. ಬಟ್ ನನಗೆ ಗೊತ್ತಿರೋಂಥ ಎಲ್ಲ ಇನ್ಫಾರ್ಮೇಶನ್ ಟೈಮ್ ಸಿಕ್ಕಾಗ ಸಣ್ಣ ಸಣ್ಣ ಬ್ಲಾಗ್ಗಳು ಹಾಕಿದ್ದೀನಿ, ಕೆಲವು ಮಾಹಿತಿಗಳನ್ನ ಹಾಕಿದ್ದೀನಿ. ಸೊ ನಿಮ್ ಸಹಕಾರ ಇದೇ ತರ ಇರ್ಲಿ. ಯಾರು ಲೈವ್ ಬಂದಿದ್ದೀರಾ ಖಂಡಿತ ಮೆಸೇಜ್ ಮಾಡಿ, ಚಾಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ಮುಂದೆ ಆದಷ್ಟು ನಾನು ಲೈವ್ ಬರ್ತಾ ಇರ್ತೀನಿ. ಅಥವಾ ನನ್ನ ಚಾನಲ್ ಅಲ್ಲಿ ನಿಮ್ಗೆ ಯಾವ ತರ ವಿಡಿಯೋಸ್ ಬೇಕು, ನೀವು ಏನಂತ ಶೇರ್ ಮಾಡ್ತೀರಾ ಅದ್ರ ಪ್ರಕಾರ ನಾನು ನನ್ನ ಚಾನೆಲ್ನ ರನ್ ಮಾಡ್ಕೊಂಡು ಹೋಗ್ತೀನಿ. ಹಾಗೆ ಫ್ರೆಂಡ್ಸ್, ಇವತ್ತಿನ ಒಂದು ಲೈವ್ ಅಲ್ಲಿ ನಾನು ಒಂದಷ್ಟು ಒಳ್ಳೆ ಮಾಹಿತಿ ಅಥವಾ ಒಳ್ಳೆ ಇನ್ಫಾರ್ಮೇಶನ್, ಒಳ್ಳೆ ಕಂಟೆಂಟ್ ನ ಶೇರ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಏನಂದ್ರೆ ಮನುಷ್ಯ ಯಾವಾಗ್ಲೂ ಖುಷಿ ಖುಷಿಯಾಗಿರ್ಬೇಕು, ನಕ್ಕಿದ್ರೆ ಅದೇ ಸ್ವರ್ಗ. ನಮಗ್ ಗೊತ್ತಿರೋ ಹಂಗೇನೆ ನಾವು ಬೇಡದೆ ಇರೋ ವ್ಯಕ್ತಿಗಳ ಬಗ್ಗೆ, ಬೇಡದೆ ಇರೋ ಮಾತುಗಳ ಬಗ್ಗೆ ತಲೆ ಕೆಡಿಸ್ಕೊಂಡು ನಮ್ ಲೈಫ್ನ ಹಾಳ್ ಮಾಡ್ಕೊಳ್ಳೋದ್ ಬೇಡ. ಸಾಧ್ಯ ಆದಷ್ಟು ಜೀವನದಲ್ಲಿ ಒಳ್ಳೇದನ್ನ ತಗೊಳ್ಳೋಣ. ನಾಲ್ಕು ಜನನ ನಾವು ನೋಡಿದ್ರು ಸಮಾಜದಲ್ಲಿ ಒಳ್ಳೇದನ್ನ ಮಾತ್ರನೇ ನಾವು ಸ್ವೀಕರಿಸೋಣ. ಸೊ ಸದಾ ನಮ್ಮಲ್ಲಿರೋ ಒಳ್ಳೆತನನೇ ಇನ್ನೊಬ್ರಿಗೂ ಕೂಡ ಹಂಚೋಣ. ಹೊರಗಡೆ ಜನಗಳು ಸಾವಿರ ತರ ಇರ್ತಾರೆ, ಸಮಾಜನೆಲ್ಲ ತಿದ್ದಕ್ಕೆ ಬದಲಾಯಿಸಕ್ಕೆ ನಮ್ ಕೈಯಲ್ಲಿ ಆಗದೆ ಇರ್ಬೋದು. ಆದ್ರೆ ನಮ್ ಸುತ್ತಮುತ್ತ ಇರೋ ಎನ್ವಿರಾನ್ಮೆಂಟ್ ನ ನಾವು ಆದಷ್ಟು ಹೆಲ್ದಿಯಾಗಿ ಇಟ್ಕೊಳ್ಳೋ ಪ್ರಯತ್ನ ಮಾಡೋಣ. ನಮ್ಮ ಮನಸ್ಸನ್ನ ಆಹ್ಲಾದಕರವಾಗಿ ಇಟ್ಕೊಂಡಷ್ಟು ನಾವು ಏನಾದ್ರೂ ಒಂದನ್ನ ಅಚೀವ್ ಮಾಡ್ಬೋದು. ಸ್ಪೆಷಲಿ ಹೆಣ್ಮಕ್ಳುಗಳಿಗೆ ನಾನಿವತ್ತು ಏನ್ ಸಜೆಸ್ಟ್ ಮಾಡ್ತೀನಿ ಅಂತ ಅಂದ್ರೆ, ಮನೆ ಒಳಗ್ ಕುತ್ಕೊಂಡಷ್ಟು ನಮ್ಗೇನೋ ಒಂಥರ empty mind is devil's workshop ಅಂತಾರಲ್ಲ, ಆ ತರ ಬೇಡದೇ ಇರೋ ಆಲೋಚನೆಗಳು ಬರತ್ತೆ, ಚಿಂತೆ ಬರತ್ತೆ. ಅದ್ರಲ್ಲೂ ಈ 40+ ಏಜ್ ಅಲ್ಲಿ ಇರುವಂತ ಹೆಣ್ಮಕ್ಳುಗಳಿಗೆ, ಹೆಂಗಸರುಗಳಿಗೆ, ಆ ಮೆನೋಪಾಸ್ ಟೈಮ್ ಅಲ್ಲಿ ಇರುವಂತ ಹೆಂಗಸರುಗಳಿಗೂ ಅಷ್ಟೇನೆ ತುಂಬಾ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇರುತ್ತೆ, ವೇರಿಯೇಷನ್ಸ್ ಇರುತ್ತೆ. ಅದರಿಂದ ಬೇಡದೇ ಇರೋ ಆಲೋಚನೆಗಳಲ್ಲೇ ನಾವು ಮುಳುಗ್ ಹೋಗ್ತಾ ಇರ್ತೀವಿ, ಭಯ, ಆತಂಕ ಇಂಥದ್ದೇ ಕಾಡ್ತಾ ಇರುತ್ತೆ. ಅಂತವ್ರಿಗೆ ಇವತ್ತು ಏನ್ ಸಜೆಸ್ಟ್ ಮಾಡಕ್ ಇಷ್ಟಪಡ್ತೀನಿ ಅಂದ್ರೆ, ನಮ್ಮ ಮನ್ಸನ್ನ ನಾವು ಎಷ್ಟು ಸಾಧ್ಯನೋ ಅಷ್ಟು ತಿಳಿಯಾಗಿ ಇಟ್ಕೋಬೇಕು, ಒಳ್ಳೇದನ್ನೇ ಕೇಳ್ತಾ ಇರ್ಬೇಕು. ಎಷ್ಟೋ ಜನಗಳಿಗೆ ಡಿಪ್ರೆಷನ್ಸ್ ಇರುತ್ತೆ, ಅಂತವರೆಲ್ಲ ಆದಷ್ಟು ನೀವು ಒಂದು ದೇವ್ರ ನಾಮಗಳನ್ನ ಕೇಳಿ, ಧ್ಯಾನ ಮಾಡಿ, ಅಥವಾ ಆಧ್ಯಾತ್ಮದ ಕಡೆಗೆ ಮನ್ಸ್ಕೊಡಿ. ಎರಡನೇ ಸಜೆಷನ್ ಏನು ಅಂತ ಅಂದ್ರೆ, ನಿಮ್ಮ ಮನೇಲಿ ಯಾರಾದ್ರೂ ಮಕ್ಳಿದ್ರೆ ಅಥವಾ ನಿಮಗೆ ಯಾರಾದ್ರೂ ಕ್ಲೋಸ್ ಫ್ರೆಂಡ್ಸ್ ಇದ್ರೆ ಅಂತವ್ರ ಜೊತೆ ಒಂದು ಒಳ್ಳೆ ಸಮಯನ ಸ್ಪೆಂಡ್ ಮಾಡಿ. ನೀವು ಎಷ್ಟು ನಾವು ಹೆಲ್ದಿಯಾಗಿ ಟೈಮ್ ಸ್ಪೆಂಡ್ ಮಾಡ್ತೀವಿ ಅಷ್ಟು ನಮ್ಮ ಮನ್ಸು ಪ್ರಶಾಂತವಾಗಿರುತ್ತೆ. ಸೊ ಈ ತರ ನಾವು ಆದಷ್ಟು ನಮ್ಮ ಮೈಂಡ್ ನ ಫ್ರೀ ಆಗಿ ಇಟ್ಟೋದು ಹೇಗೆ, ಯಾವ ರೀತಿ ನಮ್ಮನ್ನ ನಾವು ಸಂತೋಷವಾಗಿ ಇಟ್ಕೋಬಹುದು. ನಮ್ ಸುತ್ತಮುತ್ತ ಇರೋರ್ಗು ಅಷ್ಟೇನೆ ಸ್ನೇಹಿತರೆ, ಅವ್ರು ಸರಿ ಇಲ್ಲ, ಇವ್ರು ಸರಿ ಇಲ್ಲ, ಅವ್ರು ನಂಗೆ ಹೀಗಂದ್ರು, ನನಗ್ ಅವರಿಂದ ಬೇಜಾರಾಯ್ತು, ನಾವ್ ಇಂಥ ಯೋಚನೆಗಳನ್ನ ಆದಷ್ಟು ತಲೆಗೆ ತಗೊಳೋದ್ನ ಬಿಟ್ಟು ಎಲ್ಲರ ಜೊತೆ ನಾನ್ ಹೊಂದ್ಕೊಂಡು ಹೋದ್ರೆ ಹೇಗಿರುತ್ತೆ, ಜನನ ಹೊಂದ್ಕೊಂಡೋಗೋದಿಕ್ಕೆ ನನ್ನಲ್ಲಿ ನಾನೇನ್ ಬದಲಾವಣೆಗಳನ್ನ ಮಾಡ್ಕೊಳಕ್ ಸಾಧ್ಯ, ಈ ರೀತಿ ಕೆಲವು ಯೋಚನೆಗಳನ್ನ ನಮ್ಮ ಮನ್ಸಿಗೆ ತಗೊಳ್ಳೋಣ. ದಿನ ನಾವು ಒಳ್ಳೆ ರೀತಿನಲ್ಲೇ ಪ್ರಾರಂಭ ಮಾಡೋಣ. ಬೆಳಿಗ್ಗೆ ಎದ್ದ ತಕ್ಷಣ ನಾನಂತೂ ದೇವ್ರನ್ನ ಕೇಳ್ಕೊಳ್ಳೋದೇನಂದ್ರೆ, ದೇವ್ರೆ ನನ್ನಿಂದ ಯಾರಿಗೂ ಹರ್ಟ್ ಆಗದೆ ಇರ್ಲಿ, ಯಾರಿಂದನೂ ನನ್ಗೂ ಹರ್ಟ್ ಆಗದೆ ಇರ್ಲಿ. Because ನಾವೆಷ್ಟು ಸಂತೋಷವಾಗಿರ್ತೀವಿ, ನಾವೆಷ್ಟು ನಗ್ನಗ್ತಾ ಇರ್ತೀವಿ, ಅಷ್ಟು ನಮ್ಮ ಮನ್ಸು ಪ್ರಶಾಂತವಾಗಿರುತ್ತೆ. ಸೊ ನನ್ನ ವ್ಯೂವರ್ಸ್ಗೂ ನನ್ನ ಸಬ್ಸ್ಕ್ರೈಬರ್ಸ್ಗೂ ನಾನು ಇದನ್ನೇ ಸಜೆಸ್ಟ್ ಮಾಡ್ತೀನಿ, ಯಾವಾಗ್ಲೂ ನಗ್ನಗ್ತಾ ಇರೋಣ, ಖುಷಿಯಾಗಿರೋಣ. ಯಾರೇ ಲೈವ್ ಬಂದಿದ್ರು ಪ್ಲೀಸ್ ಮೆಸೇಜ್ ಮಾಡಿ. ನಿಮ್ಮ message it's a very crucial for me. ನನ್ನ ಚಾನಲ್ಲು ಸಾಧ್ಯ ಆದಷ್ಟು ಬೆಳಿಬೇಕು, ಸೊ ನಿಮ್ಮೆಲ್ಲರ ಸಪೋರ್ಟ್ ನನಗೆ ಬೇಕು. ಯಾರೋ ಒಬ್ರು ಲೈನಲ್ಲಿ ಇದ್ದೀರಾ, ಬಟ್ ಯಾರು ಏನು ಎತ್ತ ಕಮೆಂಟ್ ಏನು ಇಲ್ಲ ಇನ್ನ. ಆನ್ಲೈನಿಗೆ ಬಂದು ಬಂದು ಆಫ್ಲೈನಿಗೆ ಹೋಗ್ತಾ ಇದ್ದೀರಾ. ಮುಂದಿನ ದಿನಗಳಲ್ಲಿ ಆದಷ್ಟು ನಾನು ವ್ಲಾಗ್ಸ್ನ ಶೇರ್ ಮಾಡ್ತೀನಿ. ಆಮೇಲೆ ಇನ್ಸ್ಟಾಗ್ರಾಮ್ ಅಲ್ಲೂ ಅಷ್ಟೇ. ಆಕ್ಚುಲಿ ನನ್ನ ಮಗಳು ತುಂಬಾ ಆಕ್ಟಿವ್ ಆಗಿದ್ದಾಳೆ ಇನ್ಸ್ಟಾಗ್ರಾಮ್ ಅಲ್ಲಿ. ಸೊ ಅದ್ರಲ್ಲೇನೆ ಏನ್ ಯೂಟ್ಯೂಬ್ ವಿಡಿಯೋಸ್ ಇದೆ ಅದನ್ನೇ ಕೂಡ ಇನ್ಸ್ಟಾದಲ್ಲೂ ನಾನು ಶೇರ್ ಮಾಡ್ತೀನಿ. ನನ್ನ ಯೂಟ್ಯೂಬ್ ಸಬ್ಸ್ಕ್ರೈಬರ್ಸ್ ಪ್ಲೀಸ್ ನನ್ನ ಇನ್ಸ್ಟಾ ಮತ್ತೆ ಫೇಸ್ಬುಕ್ ಪೇಜ್ನ ಕೂಡ ಫಾಲೋ ಮಾಡಿ. ಅಂಡ್ ಏನಂದ್ರೆ ಫ್ರೆಂಡ್ಸ್, ನಾನು ಗೃಹಿಣಿ ಅಂತ ಯಾಕೆ ನನ್ನ ಚಾನಲ್ಗೆ ಹೆಸರಿಟ್ಟೆ ಅಂತ ಅಂದ್ರೆ, ಸ್ಪೆಷಲಿ ಹೆಣ್ಮಕ್ಳ ರಿಲೇಟೆಡ್ ಆಗಿ ನನ್ನ ಚಾನಲ್ ಮಾಡ್ಬೇಕು ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡೆ ನನ್ನ ಚಾನಲ್ ಮಾಡಿದ್ದು. Because ಸಾವಿರ ವಿಷಯಗಳಿರುತ್ತೆ ಮನೆಯಲ್ಲಿ. ಮೊದ್ಲಿಂದನೂ ನೀವೆಲ್ಲ ಕೇಳಿರ್ತೀರ, ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಅನ್ನೋ ಒಂದು ಗಾದೆ ಇದೆ. ಹಾಗೇನೆ ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಅಂತ ಹೇಳ್ತಾರೆ. ಸೊ ಇದೇ ತರನೇ ಒಂದು ಹೆಣ್ಣು ಮಗುಗೆ ಮನೆಯಲ್ಲಿ ಅಂದ್ರೆ ನಮ್ ಸಮಾಜದಲ್ಲಿ ಮೊದ್ಲಿಂದನೂ ಎಷ್ಟೊಂದು ಪ್ರಾಶಸ್ತ್ಯ ಇದೆ, ಎಷ್ಟೊಂದು ಇಂಪಾರ್ಟೆನ್ಸ್ ಇದೆ ಅಂದ್ರೆ, ಒಬ್ಳು ಹೆಣ್ಮಗ್ಳು ಮನ್ಸ್ ಮಾಡಿದ್ರೆ ಆ ಮನೆ ದೇವಸ್ಥಾನ ಕೂಡ ಆಗ್ಬೋದು ಅಥವಾ ಸ್ಮಶಾನ ಕೂಡ ಆಗ್ಬೋದು. ಯಾಕಂದ್ರೆ ಹೆಣ್ಣಿನ ಕೈಯಲ್ಲಿ ಎಲ್ಲಾನು ಬದಲಾಯಿಸುವಂತ ಶಕ್ತಿ ಇದೆ. ಒಬ್ಳು ಗೃಹಿಣಿಯಾಗಿ ನಾವು ಸಂಸಾರ ಹೇಗ್ ನಿಭಾಯಿಸ್ತೀವಿ, ಗಂಡ ಮಕ್ಕಳು ಅತ್ತೆ ಮಾವ ಅಂತ ಎಲ್ಲರ ಜೊತೆ ಯಾವ ರೀತಿ ಅನ್ಯೋನ್ಯವಾಗಿ ಜೀವನ ಮಾಡ್ತೀವಿ, ನಮ್ಮ ಒಂದು ರೀತಿ ನೀತಿ ನಡವಳಿಕೆ ಸಂಸ್ಕಾರ ಒಂದ್ ಮನೆನ ಯಾವ ರೀತಿ ಮುಂದುವರ್ಸಕ್ಕೆ ಸಹಾಯ ಆಗತ್ತೆ. ಹಾಗೆ ಇವತ್ತಿನ ಕಾಲದಲ್ಲಿ ಹೆಣ್ಮಕ್ಳು ಅಂತಂದ್ರೆ ಯಾರ ಮೇಲೂ ಡಿಪೆಂಡೆನ್ಸಿ ಇಲ್ದೇನೆ ಯಾವ ರೀತಿ ಅವರು ಅರ್ನ್ ಮಾಡ್ಕೊಂಡು ಅವ್ರ ಜೀವನ ಮಾಡ್ಬೋದು, ಏನೆಲ್ಲ ಹೊರಗಡೆ ಪ್ರಪಂಚದ ಮಾಹಿತಿಗಳಿರುತ್ತೆ, ಇದನ್ನೆಲ್ಲ ನಾನು ನನ್ನ ಚಾನಲ್ ಮುಖಾಂತರ ನಿಮ್ಗೆ ತಿಳಿಸ್ಕೊಡ್ಬೇಕು ಅಂತ ಅನ್ಕೊಂಡು ನಾನು ಚಾನಲ್ ಸ್ಟಾರ್ಟ್ ಮಾಡಿದೆ. ಸೊ ಅದರಲ್ಲಿ ನಾನು ಫಸ್ಟ್ ಹಾಕಿದ ವಿಡಿಯೋಸ್ ಎಲ್ಲನೂ ಕುಕಿಂಗ್ ವಿಡಿಯೋಸೇ ಹಾಕ್ತಾ ಬಂದೆ. ನಾನು ಏನು ಕುಕಿಂಗಲ್ಲಿ ತುಂಬಾ ಎಕ್ಸ್ಪರ್ಟ್ ಅಂತ ಅಲ್ಲ, ನನಗೆ ಗೊತ್ತಿರುವಂಥದ್ದು ನಮ್ಮನೇಲಿ ಮಾಡಿರೋಂಥ ಕೆಲವು ರೆಸಿಪೀಸ್ನ ನಾನು ಶೇರ್ ಮಾಡ್ತಾ ಬಂದೆ. ಆಮೇಲೆ ಆಮೇಲೆ ಲೈಕ್ ನಾನು ಎಸ್ಪೆಷಲಿ ಒಂದು ಆರ್ಥೋಡಾಕ್ಸ್ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಇಂದ ಬಂದಿರೋದ್ರಿಂದ ನನಗೆ ಗೊತ್ತಿರೋಂಥ ಕೆಲವು ಮಾಹಿತಿಗಳನ್ನ, ಪೂಜಾ ಇನ್ಫಾರ್ಮೇಶನ್ಸ್ನ, ವ್ರತಗಳನ್ನ, ಈ ರೀತಿದನ್ನೆಲ್ಲ ಕೂಡ ನಾನು ನನ್ನ ಚಾನಲಲ್ಲಿ ಶೇರ್ ಮಾಡಿದ್ದೀನಿ. ತುಂಬಾ ಜನ ತುಂಬಾ ಒಳ್ಳೊಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದೀರಾ. ಆಮೇಲೆ ರಾಘವೇಂದ್ರ ಗುರುಗಳದ್ದು ವ್ರತಾಚರಣೆಗಂತೂ ತುಂಬಾ ಪಾಸಿಟಿವ್ ಕಮೆಂಟ್ಸ್ ಬಂತು ನನಗೆ, ತುಂಬಾ ಒಳ್ಳೆ ರೆಸ್ಪಾನ್ಸ್ ಕೂಡ ಬಂತು. ಅಂದ್ರೆ ಏನಂದ್ರೆ ಅದನ್ನ ನಾನು ಸ್ಪೆಷಲಿ ನನ್ನ ಮನಸ್ಫೂರ್ತಿಯಾಗಿ ನಾನು ರಾಯರ ವ್ರತಾಚರಣೆ ಮಾಡಿ ನನಗೆ ರಿಸಲ್ಟ್ ಸಿಕ್ಕಿದೆ. ಈ ಕ್ಷಣ ರಿಸಲ್ಟ್ ಸಿಗದೆ ಇರ್ಬೋದು, ಬಟ್ ನನ್ಗೆ ಒಂದು ಸಮಸ್ಯೆ ಇದ್ದಿದ್ದ ದಿನಗಳಲ್ಲಿ ನಿಜವಾಗ್ಲೂ ರಾಯರು ಕೈ ಹಿಡಿದ್ರು. ಸೊ ಹಾಗಾಗಿ ನಾನು ಆ ವ್ರತಾಚರಣೆ ವಿಡಿಯೋನ ಅಪ್ಲೋಡ್ ಮಾಡಿದೆ. ತುಂಬಾ ಒಳ್ಳೆ ವ್ಯೂಸ್ ಕೂಡ ಬಂತು, ತುಂಬಾ ಜನ ಸಪೋರ್ಟ್ ಮಾಡಿದ್ರಿ. ಹಾಗೆ ನಾನು ನಿಮ್ ಮೊದಲೇ ಹೇಳ್ದಂಗೆನೆ ಮಕ್ಕಳಿಗೆ ಕಲಿಸುವ ದೇವರ ಶ್ಲೋಕಗಳು, ನಾನು ನನಗೆ ತಿಳಿದಿರುವಂತ ಕೆಲವು ಶ್ಲೋಕಗಳನ್ನ ಹಾಕಿ ಹಾಗೆ ಅದಕ್ಕೆ ಅರ್ಥಗಳನ್ನ ಕೂಡ ಹಾಕಿದ್ದೆ. ಅದಕ್ಕೂ ತುಂಬಾ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಇವತ್ತಿಗೂ ನನ್ನ ಚಾನಲ್ ಅಲ್ಲಿ ಎವ್ರಿ ಡೇ ರನ್ ಆಗ್ತಾ ಇರೋ ವಿಡಿಯೋನೇ ಅದು. ಸೊ ಮುಂದಕ್ಕೂ ಮಕ್ಕಳಿಗೆ ಕಲಿಸುವ ಸುಲಭವಾದ ದೇವರ ಶ್ಲೋಕಗಳು ಪಾರ್ಟ್ 2 ಕೂಡ ವಿಡಿಯೋ ಮಾಡಿ ಹಾಕ್ಬೇಕು ಅಂತ ಅನ್ಕೊಂಡಿದೀನಿ. ನಿಮ್ಗೆ ಯಾರಿಗೆ ಆದ್ರೂ ಬೇರೆ ಯಾವ ಮಾಹಿತಿ ನನ್ನ ಚಾನಲ್ ಇಂದ ನೀವು ಎಕ್ಸ್ಪೆಕ್ಟ್ ಮಾಡ್ತೀರಾ ಅಥವಾ ನನ್ನ ಕಡೆಯಿಂದ ಯಾವ ರೀತಿ ವಿಡಿಯೋಸ್ಗಳನ್ನ ನೀವು ಎಕ್ಸ್ಪೆಕ್ಟ್ ಮಾಡ್ತೀರಾ ಅಂತ ತಿಳಿಸಿದ್ರೆ ನಾನು ಅದೇ ತರ ವಿಡಿಯೋಸ್ಗಳನ್ನ ಮುಂದಕ್ಕೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತು ಆಲ್ರೆಡಿ 12 ನಿಮಿಷ ಆಗ್ತಾ ಇದೆ ನನ್ನ ಲೈವ್ ಬಂದು. ಸೊ 12 ನಿಮಿಷದಲ್ಲಿ ನನಗೆ ತಿಳಿದಿರುವಂಥದ್ದು ಅಥವಾ ನನಗೇನು ಹೇಳಬೇಕು ಅನ್ನಿಸ್ತೋ ಅಷ್ಟು ಇನ್ಫಾರ್ಮೇಶನ್ ಅಥವಾ ಅಷ್ಟು ಮಾತುಗಳನ್ನ ನಿಮ್ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಯಾರಿಗೆ ಏನೇ ಕಮೆಂಟ್ ಮಾಡಬೇಕು ಅಂತ ಅನ್ಸಿದ್ರು you are completely free to comment on my channel. So ನಿಮ್ಮೆಲ್ಲರ ಸಪೋರ್ಟ್, ಎನ್ಕರೇಜ್ಮೆಂಟ್ ಸದಾ ಇರಲಿ ಅಂತ ಎಕ್ಸ್ಪೆಕ್ಟ್ ಮಾಡ್ತೀನಿ. Thank you for watching. Take care. Bye bye.